ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಶ್ರೀ ಜಗದಮ ವಿರಾಟ ವಿಶ್ವಕರ್ಮ ಜಯಂತ್ಯೋತ್ಸವದ ಅಂಗವಾಗಿ ಹಿರೇಕೆರೂರು ಪಟ್ಟಣದಲ್ಲಿ ಭಕ್ತಿಭಾವದಿಂದ ಮೆರವಣಿಗೆ ಮೂಲಕ ವಿಶ್ವಕರ್ಮ ಪೂಜಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರು, ಯುವಕರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮಹೋತ್ಸವಕ್ಕೆ ಭಕ್ತಿ ಶ್ರದ್ಧೆ ತುಂಬಿದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಶ್ರೀ ವಿಶ್ವಕರ್ಮಣೇ ನಮಃ. ಸೆಪ್ಟೆಂಬರ್ 17 ವಿಶ್ವಕರ್ಮ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ಭಾರತದಾದ್ಯಂತ ಎಲ್ಲ ವಿಶ್ವಕರ್ಮ ಜನಾಂಗದವರು ಹಾಗೂ ಇತರೆ ಜನಾಂಗದವರು ಆಚರಣೆ ಮಾಡೋದು ಪದ್ಧತಿ. ನಾಡಿಗೆ ವಿಶ್ವಕರ್ಮರ ಕೊಡುಗೆ, ವಿಶ್ವಕರ್ಮ ಅನ್ನೋದು ಒಂದು ಜಾತಿ ಅಥವಾ ಸಮುದಾಯವಲ್ಲ, ಈ ದೇಶದ ಸಂಸ್ಕೃತಿ. 5 ಕುಲಕಸಬುಗಳನ್ನು ಮಾಡುವಂಥ ಈ ಸಮಾಜ ಮರದ ಕೆಲಸ, ಕಬ್ಬಿಣದ ಕೆಲಸ ಮತ್ತು ಬಂಗಾರದ ಕೆಲಸ, ಬೆಳ್ಳಿ, ಶಿಲ್ಪ ಕೆಲಸಗಳನ್ನು ಮಾಡೋದರ ಮೂಲಕ ಈ ದೇಶಕ್ಕೆ ಈ ಭಾರತದ ಹೆಮ್ಮೆಯ ಸಂಸ್ಕೃತಿಯನ್ನು ಉಳಿಸಿಕೊಡುವತ್ತ ವಿಶ್ವಕರ್ಮರ ಪಾತ್ರ ಅತಿ ಮುಖ್ಯವಾದದ್ದು. ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು ಒಂದು ಬಾರಿ ಜಾತಿ ಜನಗಣತಿಯನ್ನು ಮಾಡಿದಾಗ ಸುಮಾರು 30ರಿಂದ 35 ಲಕ್ಷ ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮರ ಜನಾಂಗ ಇದೆ ಅಂತಂದು ಹಲವಾರು ಜಾತಿಗಳಿಂದ ಗುರುತಿಸುವ ಕಾರಣ ಜಾತಿಯ ಅಂಕಿಅಂಶಗಳು ಸ್ವಲ್ಪ ತಪ್ಪಾಗಿದೆ. ಈ ಬಾರಿ ಶ್ರೀ ವಿಶ್ವಕರ್ಮ, ಹಿಂದೂ ವಿಶ್ವಕರ್ಮ ಎನ್ನುವ ಮೂಲಕ ಜಾತಿ ಗಣತಿಯನ್ನು ಮಾಡಿಸಿದಾಗ ಕರ್ನಾಟಕದ ರಾಜ್ಯಾದ್ಯಂತ 35ಕ್ಕಿಂತ ಹೆಚ್ಚು ವಿಶ್ವಕರ್ಮರಿದ್ದಾರೆ. 141 ಜಾತಿಗಳಲ್ಲಿ ವಿಶ್ವಕರ್ಮನ ಗುರುತಿಸ್ತಾರೆ. ಒಂದು ಕಡೆ ಬಡಿಗೇರು ಅಂತ ಬರೆದ್ರೆ ಅದನ್ನೇ ಬಡಿಗೇರು ಅಂತ ಜಾತಿ ಮಾಡಿದ್ದಾರೆ. ಕಮ್ಮಾರ್ ಅಂತ ಬರೆದಾಗ ಕಮ್ಮಾರ್ ಅಂತ ಆಗಿದೆ. ಹಾಗೆ ಅಕ್ಕಸಾಲಿಗ ಅಂತ ಬರೆದಾಗ ಅಕ್ಕಸಾಲಿಗ ಅಂತ ಆಗಿದೆ. ಹಿಂಗೆ ಹಲವಾರು ಭಾಗಗಳಾಗಿ ವಿಶ್ವಕರ್ಮನ ವಿಭಜನೆ ಮಾಡಿದ್ದಾರೆ. ಆ ರೀತಿ ಆಗದೆ ಎಲ್ಲರೂ ಹಿಂದೂ ವಿಶ್ವಕರ್ಮ ಅನ್ನೋ ಜಾತಿಯ ಕಾಲಂನಲ್ಲಿ ನಮೂದಿಸುವ ಮೂಲಕ ನಮ್ಮ ಅಂಕಿಅಂಶಗಳನ್ನು 35 ಲಕ್ಷಕ್ಕಿಂತ ಹೆಚ್ಚು ಇದೀವಿ ಕರ್ನಾಟಕ ರಾಜ್ಯದಲ್ಲಿ ಅನ್ನೋದನ್ನು ನಾವೆಲ್ಲರಿಗೂ ತೋರಿಸ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಸಮಾಜ ಬಾಂಧವರು ಪ್ರವೃತ್ತರಾಗಬೇಕು ಅಂತ ನನ್ನ ಕಳಕಳಿಯ ಮನವಿ. ನಿಂಗಾಚಾರ್ ಮಾಯಾಚಾರ್, ಹಿರೇಕೆರೂರಿನ ನಿವಾಸಿ, ವಿಶ್ವಕರ್ಮ ಜನ. ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ.